ಹಾಯ್ ಎಲ್ಲರೂ ಮಾತಾಡ್ಸಿದೆ. ಇವತ್ತು KTM RC 200 ಹೆಂಗಿದ್ದು ನೋಡುವ ಬನ್ನಿ. ನಾವು ಪ್ರೈಮರಿ ಹೋಗಬೇಕಿದ್ರೆ ಈ KTM ಬೈಕೆಲ್ಲ ರೋಡ್ ಮೇಲೆ ಹೋಗ್ತುಂಟು ಅಂದರೆ ನಮಗೊಂಥರ ಕ್ರೇಜು. ಎಂಥ ಸೌಂಡ್ ಅದರದ್ದು, ಆ ಸೌಂಡಿಗೆ ತಿರುಗಿ ನೋಡ್ತಿದ್ವಿ ನಾವು.
ಯಾರೇ ಚಪ್ಪಾರ್ ನನ್ನ ಮಕ್ಕಳು?
ಆ ಸೌಂಡ್ ಬರ್ಬೇಕಂತ ನಮ್ಮ ಅಪ್ಪನ ಸ್ಪ್ಲೆಂಡ್ರ್ ಬೈಕಿಗೆ ತಿಂಗಳ ಟಿನ್ ಕಟ್ಟಿ ಈ ಸೌಂಡ್ ಬರೋ ಥರ ಮಾಡಿದ್ದೆ.
ಏನಂದೆ? ಇನ್ನೊಂದ್ಸಲ ಹೇಳು.
ತಿಂಗಳ ಟಿನ್ ಕಟ್ಟಿ ಈ ಸೌಂಡ್ ಬರೋ ಥರ ಮಾಡಿದ್ದೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಇದೊಂಥರ ನನ್ನ ಡ್ರೀಮ್ ಬೈಕ್ ಥರ. ಹೌದು, ಇದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ದೊಡ್ಡ ಬೈಕು, ದೊಡ್ಡ ಜನಕ್ಕೆ ಸಣ್ಣ ಬೈಕು. ಹುಡುಗರಿಗೆ ಅವ್ರ ಬೈಕು ತನ್ನ ಲವರ್ ಇದ್ದಂಗೆ. ನಮ್ಮ ಹುಡುಗಿ ಬಿಟ್ಟು ಬೇರೆಯವರು ನಮ್ಗೆ ಯಾರಿಗೂ ಚೆನ್ನಾಗಿ ಕಾಣಲ್ಲ. ಹಾಗೆ ನಮ್ಮ ಹುಡುಗಿ ನಮಗೆ ಚೆನ್ನಾಗಿ ಕಾಣ್ತಾರೆ, ಹಾಗೆ ನಮ್ಮ ಬೈಕ್ ನಮಗಷ್ಟೇ ಚೆನ್ನಾಗಿ ಕಾಣೋದು.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
KTM bike ತೊಗೊಳೋರು ಒಂಥರ ಲವ್ ಮ್ಯಾರೇಜ್ ಮಾಡ್ಕೊಳಂಗೆ, ಬೇರೆ ಬೈಕ್ ತೊಗೊಳೋರು ಒಂದೊಂದು ಅರೇಂಜ್ ಮ್ಯಾರೇಜ್ ಮಾಡ್ಕೊಂಡಂಗೆ. ಹೆಂಗಂತ ಕೇಳ್ತೀರಾ? ನಮ್ಮ ಇಷ್ಟಪಟ್ಟು ನಾವೇ ತಗೊಳ್ಳೋದು ಇದು. ಇನ್ನು ಕೆಲವು ಮನೆಯವ್ರ ಇಷ್ಟಕ್ಕೆ, ಫ್ಯಾಮಿಲಿಗೋಸ್ಕರ, ಇನ್ಯಾವುದೋ ಒತ್ತಡಕ್ಕೆ ಬಿದ್ದು ತಗೊಳ್ಳೋದು ಹಾಗೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಈ ಬೈಕ್ ವಿಷಯ ಹೇಳೋದಾದರೆ ಹ್ಯಾಂಡ್ಲಿಂಗ್ ತುಂಬ ಸಖತ್ತಾಗಿದೆ. ಈ 200 ccಲಿ ಇಷ್ಟು ಚೆನ್ನಾಗಿರೋ ಹ್ಯಾಂಡ್ಲಿಂಗ್ ಮತ್ತು ಯಾವ ಗಾಡೀಲೂ ಸಿಗಲ್ಲ ಅಂತಲೇ ಹೇಳ್ತೀನಿ. ಆದರೆ ಕಮಿಟೆಡ್ ಪೊಸಿಷನ್ನು, ಸ್ವಲ್ಪ ಬಗ್ಕೊಂಡು ಕುತ್ಕೋಬೇಕು. ಬೆನ್ನೋವು ಬರುತ್ತೆ ಅಂತ ಸುಮಾರು ಜನ ಹೇಳ್ತಾರೆ, ಆದರೆ ನಂಗೆ ಇನ್ನೂ ತನಕ ಹಾಗೇನಾಗಿಲ್ಲ. ಹೌದು, ಲಾಂಗ್ ರೈಡಲ್ಲಿ ಕುತ್ತಿಗೆ ನೋವು ಬರುತ್ತೆ, ಯಾಕಂದರೆ ಹೆಲ್ಮೆಟ್ ವೇಟ್ ಇರುತ್ತೆ, ಸ್ವಲ್ಪ ಹಿಂಗೆ ಮೇಲೆ ನೋಡಬೇಕಾಗತ್ತೆ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ರಾಮನ ಪ್ರತಿಷ್ಠಾಪನೆಗೆ ಎಲ್ಲ ಕೇಸರಿಮಯ ಆಗಿದೆ. ಜೈ ಶ್ರೀರಾಮ್. KTM ಅಂದರೆ ಕೇಸರಿ, ಕೇಸರಿ ಅಂದರೆ ಪವರ್ ಅಂತ. ಸ್ವಿಂಗಮ್ ನೋಡು ಗುರು, ಸಖತ್ತಾಗಿ ಕಾಣಿಸುತ್ತೆ. ಇದರಲ್ಲಿ 200 cc liquid cool engine ಬರೋದು. ಅಪ್ಸೈಡ್ ಡೌನ್ ಫೋಕ್ಸ್ನ ಇವರು ಸ್ಟಾರ್ಟಿಂಗಿಂದನೇ ಕೊಡ್ತಿದ್ದಾರೆ. ಕೆಲವೊಂದು ಗಾಡಿಗಳು ಈಗೀಗ ಕೊಡ್ತಾ ಇದ್ದಾರೆ. ಮತ್ತು ಇದು ಫ್ರಂಟ್ ಲುಕ್ಕು ಸೇಮ್ ಈಗಲ್ ಥರ ಕಾಣಿಸುತ್ತೆ, ಒಂಥರ ಮಾಸ್ ಲುಕ್ ಅಂತ ಹೇಳಿದ್ರೆ ತಪ್ಪಿಲ್ಲ. 10 ಲೀಟ್ರು ಪೆಟ್ರೋಲ್ ಟ್ಯಾಂಕ್ ಇದರದ್ದು.
ದೊಡ್ಡ ಟೈರ್ ಕೊಟ್ಟಿರ್ತಾರೆ, 150/60. ಮತ್ತು ನಾನು ಈ ಚೈನ್ಸ್ ಪಾಕೆಟ್ನ ಚೇಂಜ್ ಮಾಡಿಸಿದ್ದೀನಿ. ಅಂದರೆ ಆ ರಿಂಗ್ ಬರುತ್ತಲ್ಲ, ಅದು ದೊಡ್ಡದು ಮಾಡಿಸಿದ್ದೀನಿ. ಯಾಕಂದರೆ ನಾನು ಟಾಪ್ ಸ್ಪೀಡನ್ನೇ ಇಲ್ಲಿ ಹೊಡೆಯಲ್ಲ, ನಮ್ಮಮ್ಮ ಬೈತಾರೆ. ನೀವು ಬೇಕಿದ್ರೆ ನೀವು ಮಾಡ್ಕೋಬೋದು, ಟಾರ್ಕ್ ಜಾಸ್ತಿ ಬೇಕು ಅಂತಂದರೆ. ಇದು ದೊಡ್ಡ ಮಾಡಿಸೋದ್ರಿಂದ ಇಂಜಿನ್ಗೆ ಏನು ಹೊಡ್ತಾ ಇಲ್ಲ, ನಿಮಗೆ ಇನಿಷಿಯಲ್ ಪಿಕಪ್ ಸ್ವಲ್ಪ ಜಾಸ್ತಿ ಸಿಗುತ್ತೆ, ಟಾಪ್ ಎಂಡ್ ಕಮ್ಮಿ ಆಗುತ್ತೆ. ಇದರಿಂದ ಸ್ವಲ್ಪ ಇದು 250ದು ಸ್ವಲ್ಪ ದೊಡ್ಡ ಬರುತ್ತೆ. ಇದು ಹಾಕ್ಸೋದ್ರಿಂದ ಒಂದು 10 ಕಿಲೋಮೀಟ್ರ್ ಸ್ಪೀಡು ಅಲ್ಲಿ ಕಮ್ಮಿ ಆಗುತ್ತೆ, 10 ಕಿಲೋಮೀಟ್ರ್ ಸ್ಪೀಡ್ ಇಲ್ಲಿ ಹೆಚ್ಚಾಗುತ್ತೆ.
ನಿಮ್ಮ ಅಮ್ಮನ ಪಿಂಡ.
ಗಾಡಿ ಮಾತು ಧೂಳೇ ಇದೆ, ಇಲ್ಲೇ ಹೆಚ್ಚಾದಂಗೆ ಕಾಣುತ್ತಪ್ಪ ಮಗ. ಈ ಗಾಡಿ ಒಂದು 30 ಕಿಲೋಮೀಟ್ರ್ ಮೈಲೇಜ್ ಕೊಡುತ್ತೆ. ಗಾಡಿ ಎಷ್ಟೇ ಮೈಲೇಜ್ ಕೊಟ್ಟರು ನಾವು ಹಾಕ್ಸೋದು 100 ರೂಪಾಯಿ ಪೆಟ್ರೋಲ್.
ಯಾವ ಇವು ಇವೆಲ್ಲ?
ಕೊನೆಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾವ ಬೈಕು ಅದೇ ಆಗಿ ಚಪ್ರಿ ಆಗಲ್ಲ, ನಾವು ಮಾಡಿದ್ರೆ ಮಾತ್ರ ಅದು ಚಪ್ರಿ ಬೈಕು ಅಷ್ಟೇ. ಲಾಸ್ಟಿಗೆ ಒಂದಿನ ಎಲ್ಲ ಬಿಟ್ಟು ಇದೇ ಗಾಡಿಗೆ ಬರೋದು, ಯಾವ್ದು ನೋಡಿದ್ರೆ ಏನು ಉಪಯೋಗ ದೋಸ್ತ. ಇವತ್ತಿನ ವೀಡಿಯೋ ಇಷ್ಟ ಆಯಿತು, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕ್ಯಾ, ಲೈಕ್ ಮಾಡ್ಕ್ಯಾ, ಹಾಗೆ ಶೇರ್ ಮಾಡ್ಕೊಳ್ಳಿ.